ತಂದು ಹದಿನೈದು ದಿವ್ಸಕ್ಕ ಗಿಡಗಳೆಲ್ಲ ಬದ್ಲೆ ಆಗ್ಬಿಟ್ರು ರೀ.
ನೀವು ನೋಡ್ಬೋದು ಇಲ್ಲಿ ಎರಡೂವರೆ ವರ್ಷ ಮೂರು ವರ್ಷದ ಗಿಡ ಇದು. ಆ ಈ ಈ ಕಡೆ ಒಂದು ಆ ಕಡೆ ಒಂದು ಎರಡು ಒಂಬಳೆ ಸ್ಟಾರ್ಟ್ ಆಗಿದೆ. ಇಷ್ಟು ಜಲ್ದಿ ಗ್ರೋತ್ ಆಗೋದಕ್ಕೆ ಗೋನಂದ ಜಲನೇ ಕಾರಣ. ನೋ ನನಗೆ ನೋಡಕ್ಕೆ ಒಂದ್ ನಮ್ನಿ ಖುಷಿ.
ಹಿಂದೆ ನಮ್ ಗೋಶಾಲೆ ಇದೆ. ಗೋಶಾಲೆಯಲ್ಲಿ ಸಹಜವಾಗಿ ತಿರ್ಕೊಂಡಂತ ಆಕಳಗಳನ್ನ, ಅಂದ್ರೆ ಜವಾರಿ ಆಕಳಗಳನ್ನ, ಗಿರ್ ಆಕಳ ಆಗಿರ್ಬೋದು, ಅಮೃತ್ ಮಹಲ್, ಹಳ್ಳಿಕಾರ್, ಯಾವುದೇ ಒಂದು ಆಕಳಗಳನ್ನ ಆ, ಈ ಒಂದು ಡ್ರಮ್ ಒಳಗಡೆ ಹಾಕಿ, ಅಂದ್ರೆ ಆಕಳ ಮುನ್ನೂರು ಕೆಜಿ ಇತ್ತಪ್ಪ ಅಂದ್ರೆ ಮುನ್ನೂರು ಲೀಟರ್ ಹಾಲು, ಮುನ್ನೂರು ಲೀಟರ್ ಮೊಸರು, ಮುನ್ನೂರು ಲೀಟರ್ ಮಜ್ಜಿಗೆ, ಮುನ್ನೂರು ಲೀಟರ್ ಮುನ್ನೂರು ಕೆಜಿ ಗೋಮಯ, ಆಮೇಲೆ ಅಷ್ಟು ಪಂಚಗವ್ಯಗಳನ್ನ ಸೇರಿಸಿ ಆಕಳದ ಹತ್ತು ಪ್ರತಿಶತ ಭಾಗ ಆಕಳ ತುಪ್ಪವನ್ನು ಸಹ ಇದಕ್ಕೆ ಸೇರಿಸ್ಬಿಟ್ಟು ಗೋನಂದ ಜಲ ರೆಡಿ ಮಾಡ್ಲಿಕ್ಕೆ ಹಾಕ್ತಿವಿ. ಇದು ಕಂಪ್ಲೀಟ್ ಆಗಿ ಎಲುಬು, ಮಾಂಸ, ಗೊರ್ಚು ಎಲ್ಲ ಕೊಳ್ಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ನಾವು ಸಹಜವಾಗಿ ಒಂಬತ್ತು ತಿಂಗಳಾದ್ಮೇಲೆ ಒಂದು ಡ್ರಮ್ ಅನ್ನು ಓಪನ್ ಮಾಡ್ತೀವಿ. ಇದು ವಾಸನೆ ಬರದಂಗೆ ಕಾಯ್ಲಿಕ್ಕೋಸ್ಕರ ಇದರಲ್ಲಿ ಪಪ್ಪಾಯ ಕಾಯಿ ಕೂಡ ಹಾಕ್ತಿವಿ. ಈ ಹಾಕಿದ್ದಂತನ ಇದನ್ನ ಹೊಲ ಕೊಡ್ಲಿಕ್ಕೆ ಒಳ್ಳೆ ಔಷಧಿಯಾಗಿ ಕನ್ವರ್ಟ್ ಮಾಡ್ತಾ ಇರ್ಬೋದು. ಹಾಗೆ ಸಹಜವಾಗಿ ಸತ್ತಿರ್ತಕ್ಕಂಥ ದನಗಳನ್ನ ಅಲ್ಲಿ ಇಲ್ಲಿ ಹೋಗಿ ಹಾಕೊಳ್ಳಿಕ್ಕೆ ನಮ್ಮ ಒಂದೇ ಹೊಲದಲ್ಲಿ ನಮ್ಮ ಹೊಲಕ್ಕೆ ಬೇಕಾದಂತ ಗೊಬ್ಬರಗಳನ್ನ ರೆಡಿ ಮಾಡ್ಕೊಳ್ಳಿಕ್ಕೆ ಇದು ಬಹಳ ಒಂದು ಉತ್ತಮ ಆದಂತ ದಾರಿ. ಈಗಾಗ್ಲೇ ಸಾಕಷ್ಟು ಜನ ಇದಕ್ಕೆ ಹೊರಗಡೆಯಿಂದ ಬೇಡಿಕೆ ಇರೋದ್ರಿಂದ ನಾವು ಇದು AdhikarNandi Organics ಅಲ್ಲಿ ಗೋನಂದ ಜಲವನ್ನ ಡೈರೆಕ್ಟ್ ಆಗಿ ಈ ತರ ಕ್ಯಾನ್ ಗಳಿಗೆ ಪ್ಯಾಕ್ ಮಾಡ್ಬಿಟ್ಟು ಮೂವತ್ ಲೀಟರ್, ಹತ್ತು ಲೀಟರ್, ಐದ್ ಲೀಟರ್ಗೆ ಪ್ರೊಫೆಷನಲ್ ಕೊರಿಯರ್ ಮೂಲಕ ನೇರವಾಗಿ ನಿಮ್ ಬಳಿ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದೀವಿ. ಆ, ನಮ್ಮಲ್ಲಿ ಸಾಕಷ್ಟು ಈಗ ಆಲ್ರೆಡಿ ಸ್ಟಾಕ್ ಇದೆ. ಆ, ಯಾಕ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ, ಯಾರಿಗೆಲ್ಲ ಗೋನಂದಾಜಲ ಬೇಕು ಮೇಲ್ಗಡೆ ಸ್ಕ್ರೀನ್ ಮೇಲೆ ಬಂದಿರತಕ್ಕಂತ ನಂಬರ್ಗೆ ಕರೆ ಮಾಡ್ಬಿಟ್ಟು ಆರ್ಡರ್ ಮಾಡ್ಕೊಳ್ಳಿ. ಆ, ನೀವು ಸಹಜವಾಗಿ ನೋಡ್ಬೋದು, ಜವಾರಿ ಆಕಳದಿಂದಾನೇ ಈ ಒಂದು ಗೋನಂದ ಜಲವನ್ನ ಮಾಡಿರೋದು. ಈ ಒಂದು ಬ್ಯಾರಲ್ ಅಲ್ಲಿ ಸ- ತೀರ್ಕೊಂಡಂತ ಒಂದು ಗೋ ಗಿರ್ ಆಕಳವನ್ನ ಹಾಕಿದ್ದು. ಆ ಇದ್ರ ಒಳಗಡೆ ನೀವು ಒಂದು ಗಿರ್ ಆಕಳ ಇದೆ. ಈಗ ಈಗ ಈ ರೀತಿ ಅನೇಕ ಡ್ರಮ್ಗಳಿದೆ. ಯಾರಿಗೆಲ್ಲ ಈ ಮಳೆಗಾಲದಲ್ಲಿ ಒಳಗಾಗಿನೇ ಆರ್ಡರ್ ಮಾಡ್ಕೋಬೇಕು, ಈ ಮೇಲ್ಗಡೆ ನಂಬರ್ಗೆ ಸಂಪರ್ಕ ಮಾಡ್ಬಿಟ್ಟು ಕರೆ ಮಾಡಿ ನೀವು ಆರ್ಡರ್ ಮಾಡ್ಕೊಳ್ಳಿ. ಎರಡರಿಂದ ಮೂರ್ ದಿನದೊಳಗಡೆ ನಿಮ್ ಮನೆಗೆ ನಾವು ತಲುಪಿಸ್ಕೊಡೋ ವ್ಯವಸ್ಥೆನ ಮಾಡ್ತೀವಿ. ಗೋನಂದ ಜಲದ ಬಗ್ಗೆ ಮತ್ತೆ ಇನ್ನು ಏನಾರ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಗೋನಂದ ಜಲ ಬೆಳೆಸ್ಬೇಕು.
ಹ್ಮ್.
ಬ ಯಾಕೆ ಬೆಳೆಸ್ಬೇಕು ಅಂದ್ರೆ ನಾನು ಕಣ್ಣಾರ ನೋಡಿರೋದು, ನಾನೇ ಮಾಡಿರೋದು.
ಹ್ಮ್ ಹ್ಮ್
ಈಗ ನಾನು ಲೇಬರ್ ಹಚ್ಚಿ ಮಾಡ್ಸಲ್ರಿ. ಲೇಬರ್ ಏನಾದ್ರು ನಾ ಡ್ರಮ್ಮಿಂದ ತಂದು ನನ್ನ ಕೈಯಾಗ ಕೊಡ್ಬೇಕು, ನಾನೇ ಹಾಕ್ಬೇಕು ಅದನ್ನ.
ಹ್ಮ್ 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 ಹ್ಮ್
ನಾನು ಹಾಕಿದ್ರೆ ನನಗೆ ತೃಪ್ತಿ. ನಾನು ಹಾಕಿ ಹದಿನೈದು ದಿವ್ಸಕ್ಕೆ ರಿಸಲ್ಟ್ ನೋಡೇ ನಾನು ನಿಮ್ಗೆ ಆಗ್ಲೆಲ್ಲ ಫೋನ್ ಮಾಡ್ತಾ ಇರ್ತಿದ್ ನಾನು. ಇದ್ರದ್ದು ಭಾರಿ ಕೆಲಸ ಐತ್ರಿ, ಇದು ಭಾಳ ಅನುಕೂಲ.
ಅನುಕೂಲ ಆಗಿದೆ, ಬಾರಿ ಕೆಲ್ಸ. ಹ್ಮ್ ಹ್ಮ್
ಈ ಗಿಡನೇ ಹೇಳ್ತತಿ, ನೀವೇ ನೋಡ್ಬಿಟ್ರಿ ಇದು ಗಿಡನ ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಪಕ್ಕದಾಗ ಅವರು ಬರೇ ಸರ್ಕಾರಿ ಗೊಬ್ಬರ ಹಾಕಿ ಮಾಡಿರೋದು ಅದು.
ಸರ್ಕಾರಿ ಗೊಬ್ಬರ. ಹ್ಮ್ ಹಳದಿ ಅದು.
ಅವು ಒಂಥರ ಹಳದಿ ಕಲರ್ ಇಟ್ಬಿಟ್ಟತ್, ಇಡೀ ಹೊಲನಲ್ಲೇ ಹಳದಿ ಕಲರ್ ಆಗ್ಬಿಟ್ಟತ್ರ ಅದು.
ಹ್ಮ್ ಹ್ಮ್
ಅಂದ್ರೆ ನಾನ್ ಮಾಡ್ತಾರದು ಅವ್ರಿಗಿನ್ನು ಹೇಳಿಲ್ಲ ಏನು ಹಿಂಗ್ ಮಾಡ್ರಿ ಅಂತ.
ಹೇಳಿಲ್ಲ ಹೇಳಿ. ಹ್ಮ್ ಹ್ಮ್ ಯಾಕೆ ಬೇಕು?
ಯಾಕಂದ್ರೆ ಅವ್ರು ದೊಡ್ಡವ್ರು ಯಾಕ್ ಬೇಕು, ನಮ್ ಕೆಲಸ ನಾವ್ ಮಾಡೋದು. ಅವ್ರಾಗೆ ಕೇಳಿದ್ರೆ ಹೇಳೋಣ ಅಂತ ಸುಮ್ನೆ ಅದನ್ರಿ.
ಹ್ಮ್ ಹ್ಮ್
ಬರ್ತಿರ್ತಾರೆ, ನಿಮ್ಮ ಕಲರ್ ಹೆಂಗದವ, ನಮ್ದು ಯಾಕೆ ಹಿಂಗೈತೆ ಅಂತ ನಾನು ಹೇಳಕ್ ಹೋಗಿಲ್ರಿ ಅದನ್ನ.
ಹ್ಮ್ ಹ್ಮ್.
ಹ್ಮ್.